ಮುಖ್ಯಮಂತ್ರಿಗಳಿಗೆ ಏಳು ಪತ್ರ ಬರ್ದಿದ್ದೀನಿ. ಹೇಳ್ಬೇಕು ಇವತ್ತು ಗೃಹ ಸಚಿವರು, ಸರ್ಕಾರ ಇದೆಯಾ ಸತ್ತೋಗಿದ್ಯಾ? ಉತ್ತರ ಕೊಟ್ಟಿದ್ದಾರೆ ಅಧ್ಯಕ್ಷ. ಈ ಉತ್ತರಕ್ಕೆ ಬೆಲೆನೇ ಇಲ್ಲ ನೋಡಿ. ಅರ್ಧ ಹಾಕ್ತೀನಿ ಈ ಉತ್ತರ, ನಾನು ಅರ್ಧ ಬಿಸಾಕ್ತೀನಿ ಈ ಉತ್ತರನ.
ಹಾಯ್ ಎಲ್ಲ ಚಾಲಕ ಮಿತ್ರರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡಿರಲ್ಲ ವಿಡಿಯೋನ, ಇದು ರಾಜ್ಯ ಸರ್ಕಾರದ ಒಂದು ದೊಡ್ಡ ಕಾರ್ಯಪ್ರವೃತ್ತಿಯ ವೈಖರಿ. ಒಬ್ಬ ರಾಜ್ಯದ ಜನಪ್ರತಿನಿಧಿಗೆ ಉತ್ತರ ಕೊಡಕ್ಕಾಗದೇ ಇರೋಷ್ಟು ಮಟ್ಟಕ್ಕೆ ಶಕ್ತಿಹೀನವಾದ ಸರ್ಕಾರ ನಮ್ಮಂತಹ ಚಾಲಕರು ಕೊಟ್ಟ ಮನವಿಗಳನ್ನು ಹೇಗೆ ಇವರು ಪರಿಹಾರ ಮಾಡ್ತಾರೆ ಅಂತಕ್ಕಂಥದ್ದು ಕೂಡ ಅಷ್ಟೇ ಚರ್ಚಿತವಾಗಬೇಕಾಗತ್ತೆ. ಏಕೆಂದರೆ ಇವತ್ತು ಸಮಸ್ಯೆಗಳು ಕೇವಲ ಒಂದೆರಡು ಅಂತಲ್ಲ, ನೂರಾರು ಸಮಸ್ಯೆಗಳ ಆಗರವೇ ಆಗಿದೆ ಕರ್ನಾಟಕ ರಾಜ್ಯ ಸರ್ಕಾರ. ಉದಾಹರಣೆಗೆ ಆಟೋ ರಿಕ್ಷಾ ಚಾಲಕರಲ್ಲೇ ತಗೊಂಡ್ರೆ, ಎಲ್ಲಿಂದಲೋ ಬಂದ ವಲಸಿಗರು ಕನ್ನಡಿಗರಿಗೆ ಚಾಲೆಂಜ್ ಹಾಕುವಷ್ಟು ಮಟ್ಟಕ್ಕೆ ಬೆಳೆದು ನಿಂತಿದ್ದಾರೆ ಅಂದರೆ ಇದಕ್ಕೆ ಕಾರಣ ಯಾರು ಅಂದರೆ ನೇರ ಹೊಣೆಗಾರಿಕೆಯನ್ನು ರಾಜ್ಯ ಸರ್ಕಾರವೇ ಹೊಂದ್ಕೋಬೇಕಾಗುತ್ತೆ, ಜೊತೆಗೆ ಗೃಹ ಇಲಾಖೆಯೂ ಕೂಡ ಹೊತ್ಕೋಬೇಕಾಗುತ್ತೆ. ಎಲ್ಲದನ್ನೂ ಪರಿಶೀಲನೆ ಮಾಡುವಂತಹ ಗೃಹ ಇಲಾಖೆ ಹೊರಗಡೆಯಿಂದ ಬಂದಂತಹ ವಲಸಿಗರ ಬಗ್ಗೆನೂ ಕೂಡ ಪರಿಶೀಲನೆಯನ್ನ ಮಾಡಬೇಕಾಗುತ್ತಲ್ವಾ? ಯಾವ ಪರಿಶೀಲನೆಯನ್ನ ಇಟ್ಟುಕೊಂಡು ತಾವುಗಳು ಆಟೋ ರಿಕ್ಷಾ ವೃತ್ತಿಯಲ್ಲಿ ವಲಸಿಗರನ್ನ ಬಿಟ್ಕೊಂಡ್ರಿ ಅನ್ನೋದು ಕೂಡ ಅಷ್ಟೇ ದೊಡ್ಡ ಮಟ್ಟದ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಸ್ನೇಹಿತರೆ, ಸರಿಸುಮಾರು ಎರಡು ಎರಡು ಸಾವಿರದ ಹನ್ನೊಂದರ ಕರ್ನಾಟಕ ಹೈಕೋರ್ಟ್ನ ವಿಚಾರವನ್ನೇ ತಗೊಂಡು ಬರೋದಾದ್ರೆ ಏನು ಪರಿಶೀಲನೆ ಮಾಡಿದರೆ ಭ್ರಷ್ಟರು ಬರೀ ಭ್ರಷ್ಟಾಚಾರ, ಲಂಚ, ದಗಾಕೋರತನ, ಏನು ಯಾರಿಗೆ ಏನಾದರೆ ನನಗೇನು, ನನ್ನ ಮನೆ ನನ್ನ ಕುಟುಂಬ ಸುಖವಾಗಿದ್ರೆ ಸಾಕು ಅನ್ನುವಂತಹ ಭ್ರಷ್ಟ ಅಧಿಕಾರಿಗಳನ್ನ ಇಟ್ಕೊಂಡು ಯಾವ ಮಟ್ಟಕ್ಕೆ ನೀವು ಆಡಳಿತವನ್ನ ಮಾಡ್ತಾ ಇದ್ದೀರಾ ಅಂದರೆ, ನಿಮ್ಮದೇ ಶಾಸಕರು ಹೇಳಿರುವಂತೆ ನಿಮ್ಮ ಯಾವುದೇ ಪತ್ರಗಳಿಗೆ ಕವಡೆ ಕಾಸಿನ ಕಿಮ್ಮತ್ತನ್ನು ಕೊಡದೇ ಇರೋ ರಾಜ್ಯ ಸರ್ಕಾರಗಳು ನಿಜವಾಗ್ಲೂ ನಮ್ಮಂಥವ್ರಿಗೆ ಧ್ವನಿಯಾಗಿ ನಿಂತ್ಕೊಳ್ತೀರಾ? ಅದು ಕನಸಿನ ಮಾತು. ಯಾವುದೇ ಕಾರಣಕ್ಕೂ ಇಂಥವರೆಲ್ಲ ನಮಗೆ ಧ್ವನಿಯಾಗಿ ನಿಂತ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋದು ಸ್ಪಷ್ಟವಾದ ಮಾತು.
ಎಲ್ಲಿಂದಲೋ ಬಂದವರು ಇಲ್ಲಿನ ವ್ಯವಸ್ಥೆಯ ವಿರುದ್ಧವಾಗಿ ಮಾತಾಡ್ತಾರೆ ಅಂದರೆ, ಅವರ ವಿರುದ್ಧವಾಗಿ ತಾವು ಎಷ್ಟು ಲೂಸನ್ನು ಬಿಟ್ಕೊಂಡಿದ್ದೀರಾ ಅಂದರೆ, ಮುಂದೊಂದು ದಿನ ಇದೇ ಕರ್ನಾಟಕ ನಮ್ಮದು, ವಿಧಾನಸಭೆಯೂ ನಮ್ಮದೇ, ಇಲ್ಲಿನ ಎಲ್ಲ ಆಡಳಿನ ಆಡಳಿತವೂ ನಮ್ಮದೇ ಅಂದರೂ ಕೂಡ ಮೌನ ವಹಿಸಿ ಕುಳಿತುಕೊಳ್ಳುವಂತಹ ರಾಜಕೀಯ ವ್ಯವಸ್ಥೆಗಳೊಳಗೆ ಬಂದಿದ್ದೀವಲ್ಲ ಅಂತಕ್ಕಂಥದ್ದೇ ನಮಗೆ ಬೇಸರದ ಸಂಗತಿ ಆಗಬೇಕಾಗತ್ತೆ. ವಲಸಿಗ ನೀತಿಯನ್ನು ಆದಷ್ಟು ಬೇಗ ಜಾರಿಗೊಳಿಸಿ ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮನಾಗಿ ಉಳಿಯುವಂತಹ ವ್ಯವಸ್ಥೆಗಳನ್ನ ಕಲ್ಪಿಸ್ಕೊಡಿ. ನಿಮ್ಮ ಇಷ್ಟಾನುಸಾರ ನಿಮ್ಮ ರಾಜಕೀಯ ಬೇಳೆಗಳು, ನಿಮ್ಮ ಅಭಿವೃದ್ಧಿಗಾಗಿ ಕರ್ನಾಟಕ ಕನ್ನಡಿಗರನ್ನು ಯಾಕೆ ಅವಮಾನಕ್ಕೊಳಪಡಿಸ್ತೀರಾ? ಇವತ್ತಿನ ಸಾಮಾಜಿಕ ಜಾಲತಾಣಗಳಲ್ಲಿ ಎಲ್ಲಿ ನೋಡಿದರೂ ಕೂಡ ಬರೀ ವಲಸಿಗರದೇ ದರ್ಬಾರ್. ವಲಸಿಗರು ಬಂದು ಒಡೆದ್ರು ಒಡೆಸ್ಕೋಬೇಕು, ಚಪ್ಪಲಿಲಿ ಹೊಡೆದ್ರು ಒಡೆಸ್ಕೋಬೇಕು, ಅವರಂದಂಗೆಲ್ಲ ಅನಿಸ್ಕೋಬೇಕು. ಕನ್ನಡಿಗರು ಮಾತ್ರ ಧ್ವನಿ ಎತ್ತಿದರೆ ಮಾತ್ರ ನಿಮ್ಗಳಿಗೆ ಅದರ ವಿರುದ್ಧವಾಗಿ ಧ್ವನಿ ಎತ್ತುವಂಥದ್ದು ಮತ್ತು ಕಾನೂನಾತ್ಮಕ ಕಾನೂನಾತ್ಮಕವಾಗಿ ಕಟ್ಟಿ ಹಾಕುವಂತಹ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದೀರಾ ಅಂದರೆ, shame on your politics, shame on your departments. ನಾಚಿಕೆ ಆಗಬೇಕು ನಿಮ್ಮ ವ್ಯವಸ್ಥೆಗಳಿಗೆ.